ಹಾವೇರಿ ಜಿಲ್ಲೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. 1. ಸ್ವಾತಂತ್ರ್ಯ ಹೋರಾಟಗಾರ ಮೈಲಾರ ಮಹಾದೇವಪ್ಪ ಹಾವೇರಿ ಜಿಲ್ಲೆಯವರು. ಮೈಲಾರ ಮಹಾದೇವಪ್ಪ ಗುಜರಾತಿನ ದಂಡಿ ಸತ್ಯಾಗ್ರಹದಲ್ಲಿ ಗಾಂಧೀಜಿ ಜೊತೆ ಭಾಗವಹಿಸಿದ ಏಕೈಕ ಕನ್ನಡಿಗ. 2. ರಾಣೆಬೆನ್ನೂರು ಎಂಬಲ್ಲಿ ಕೃಷ್ಣ ಮೃಗ ವನ್ಯಧಾಮ ಇದೆ. 3. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿದ ಜಿಲ್ಲೆಯಾಗಿದೆ. 4. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹತ್ತಿಯನ್ನು ಬೆಳೆಯುವ ಜಿಲ್ಲೆಯಾಗಿದೆ. 5. ಇದನ್ನು ಏಲಕ್ಕಿ ನಾಡು ಎಂದು ಕರೆಯಲಾಗುತ್ತದೆ. 6. ಬ್ಯಾಡಗಿ ಮೆಣಸಿನಕಾಯಿಗೆ ಪ್ರಸಿದ್ಧಿಯಾಗಿದೆ. 7. ರಾಣೆಬೆನ್ನೂರಿನಲ್ಲಿ ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್ನು ಸ್ಥಾಪಿಸಲಾಗಿದೆ. 8. ಬಂಕಾಪುರ ಎಂಬ ಊರನ್ನು ರಾಷ್ಟ್ರಕೂಟರ ದೊರೆ ಅಮೋಘವರ್ಷ ನೃಪತುಂಗ ನಿರ್ಮಿಸಿದನು. ಇದು ನವಿಲುಗಳಿಗೆ ಹೆಸರುವಾಸಿಯಾಗಿದೆ ಮತ್ತು ಇಲ್ಲಿ ಜಾನಪದ ವಿಶ್ವವಿದ್ಯಾಲಯ ಇದೆ. 9. ಇದು ಸಂತ ಶಿಶುನಾಳ ಶರೀಫರಿಗೆ ಸಂಬಂಧಿಸಿದ ಜಿಲ್ಲೆಯಾಗಿದೆ. 10. ಬಾಡ ಎಂಬ ಗ್ರಾಮದಲ್ಲಿ ಕನಕದಾಸರು ಜನಿಸಿದರು. 11. ಚಾಲುಕ್ಯ, ರಾಷ್ಟ್ರಕೂಟರ ಕಾಲದ ಸುಮಾರು 1300 ಶಿಲಾಶಾಸನಗಳು ಜಿಲ್ಲೆಯಲ್ಲಿ ಪತ್ತೆಯಾಗಿವೆ. 12. ಹಾವೇರಿ ಭಾರತದ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆ. 2011ರ ಹೊತ್ತಿಗೆ ಇದು 15 ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದು, ಅದರಲ್ಲಿ 20.78% ಜನರು ನಗರವಾಸಿಗಳಾಗಿದ್ದರು. ಜಿಲ್ಲಾ ಕೇಂದ್ರ ಹಾವೇರಿ. ರಾಣೆಬೆನ್ನೂರು ಹಾವೇರಿ ಜಿಲ್ಲೆಯ ಅತಿದೊಡ್ಡ ನಗರವಾಗಿದ್ದು, ಜನಸಂಖ್ಯೆ ಮತ್ತು ವಾಣಿಜ್ಯ ನಗರ ಮತ್ತು ವ್ಯಾಪಾರ ಕೇಂದ್ರ ಮತ್ತು ಬೀಜ ಉತ್ಪಾದನಾ ಕೇಂದ್ರವಾಗಿದೆ. 13. ರಾಣೆಬೆನ್ನೂರು ಏಷ್ಯಾದ ಮೊದಲ ಬೀಜ ಉತ್ಪಾದನಾ ಕೇಂದ್ರವಾಗಿದೆ. ಬ್ಯಾಡಗಿ ಏಷ್ಯಾದ ಕೆಂಪು ಮೆಣಸಿನಕಾಯಿ ಮಾರುಕಟ್ಟೆ. ಹಾವೇರಿ ಏಲಕ್ಕಿ ನಾಡು ಎಂದು ಹೆಸರು ಹೊಂದಿದೆ. ಶಿಗ್ಗಾಂವ್ ಮತ್ತು ಸವಣೂರು ಸೂಫಿ ಸಂತಾರ ನಾಡು ಆಗಿದೆ. ಹಿರೇಕೆರೂರು ಸರ್ವಜ್ಞನ ನಾಡು ಎಂದು ಹೆಸರು. 14. ಈ ಜಿಲ್ಲೆಯು 8 ತಾಲ್ಲೂಕುಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ರಟ್ಟಿಹಳ್ಳಿ, ಹಾನಗಲ್, ಶಿಗ್ಗಾಂವ್, ಸವಣೂರು, ಹಾವೇರಿ, ಬ್ಯಾಡಗಿ, ಹಿರೇಕೆರೂರು ಮತ್ತು ರಾಣೆಬೆನ್ನೂರು. ಹಾನಗಲ್ ಮಲೆನಾಡು ಎಂದು ಹೆಸರು. 15. ಚಾಲುಕ್ಯರು, ರಾಷ್ಟ್ರಕೂಟರಂತಹ ವಿವಿಧ ಅರಸರ ಸುಮಾರು 1300 ಶಿಲಾ ಬರಹಗಳು ಈ ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಗಮನಿಸೋಣ.